ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಭಾನುವಾರ, ಭಾನುವಾರದ ಒಂದು ವಿಡಿಯೋನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಭಾನುವಾರ ಅಂತ ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಲೇಟಾಗಿ ಎದ್ದೇಳೋದು ಅಂತಲೇ ಅನ್ಕೊತೀನಿ. ಸೊ ನಾನು ಕೂಡ ಅಷ್ಟೇ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ಲೇಟಾಗಿ ಈ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಹಾಗೆಯೇ ಲೇಟಾಗೂ ಕೂಡ ಇವತ್ತು ಎದ್ದಿರೋವಂಥದ್ದು. ಸೊ ಇವತ್ತು ಯಾರು ಕೂಡ ಕೆಲ್ಸಕ್ಕೆ ಹೋಗಲ್ಲ, ಅಪ್ಪ, ತಮ್ಮ ಮತ್ತು ನಮ್ಮ ಮನೆಯವರು ಯಾರು ಕೂಡ ಕೆಲ್ಸಕ್ಕೆ ಹೋಗಲ್ಲ. ಸೊ ಹಾಗಾಗಿ ಭಾನುವಾರದಲ್ಲಿ ತಿಂಡಿ ಎಲ್ಲ ಲೇಟಾಗೇ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ.
ಇವತ್ತು ಭಾನುವಾರ ಆಗಿರೋದ್ರಿಂದ ಯಾರೂ ಕೆಲ್ಸಕ್ಕೆ ಹೋಗೋರಿರಲಿಲ್ಲ, ಅಂದರೆ ನಮ್ಮಮ್ಮ ಮಾತ್ರ. ಅಮ್ಮ ಏನು ಮನೆಯಲ್ಲಿ ತಿಂಡಿನ ತಿನ್ನೋದಿಲ್ಲ. ಸೊ ಹಾಗಾಗಿ ಇವತ್ತು ಅಮ್ಮ ಎದ್ದು ತಿಂಡಿನ ಮಾಡಿಲ್ಲ, ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು. ಸೊ ಹಾಗಾಗಿ ಅಕ್ಕಿ ತೊಳೆದು ಒಣಗಿಸ್ತಾ ಇದ್ದಾರೆ. ಇನ್ನು ragi ಹಿಟ್ಟನ್ನು ಕೂಡ ಖಾಲಿಯಾಗಿತ್ತು, ರಾಗಿನೂ ಕೂಡ ಒಣಗಿಸ್ತಾ ಇದ್ದಾರೆ. ಸೊ ಇನ್ನು ನಾನು ಲೇಟಾಗಿ ಎದ್ದಿದ್ದೆ ಅಲ್ವಾ, ಸೊ ಕಾಫಿ ಎಲ್ಲ ಮಾಡಿಕೊಟ್ಟು ತಿಂಡಿಗೆ chithranna ಮಾಡು ಅಂತ ಹೇಳಿದ್ರು. chithranna ಕ್ಕೆ ರೆಡಿ ಮಾಡ್ತಾ ಇದ್ದೆ.
ಇವತ್ತೇನು ಇಷ್ಟೊಂದು ಲೇಟಾಗಿ ಎದ್ದಿದ್ದೀರಾ Sunday ಅಂತನಾ? ಅಂಗನವಾಡಿಗೆ ಹೋಗಲ್ವಾ ಇವತ್ತು Sunday?
ನಾನು ಎದ್ದಿದ್ದೆ ಲೇಟು, ಇನ್ನು ನನ್ನ ಮಗಳೂ ಕೂಡ ನನಗಿನ್ನ ಲೇಟಾಗಿ ಎದ್ದು ಬಂದಿದ್ದಾಳೆ. ಸೊ ಅವಳಿಗೆ ಇವತ್ತು Sunday ಅನ್ನೋದು ಮರೆತುಬಿಟ್ಟಿದ್ದಾಳೆ. ಅಂಗನವಾಡಿಗೆ ಹೋಗಲ್ವಾ ಅಂತ ಅಂದರೆ ಹ್ಞೂ ಅಂದ್ಕೊಂಡು ಹೋಗ್ತಾ ಇದ್ದಾಳೆ.
ಹಾಯ್, ಎಷ್ಟು ತಿಂದ್ಯಾ?
ಇವತ್ತು Sunday ಆಗಿರೋದ್ರಿಂದ ಚಿಕನ್ ತೊಗೊಂಬರ್ಲಾ ಅಂತ ಕೇಳ್ತಿದ್ದ ನನ್ನ ತಮ್ಮ. ಸೊ ನಾನು ಬೇಡ ಅಂತ ಹೇಳಿದೆ. ಇನ್ನು ನನ್ನ ಮಗಳನ್ನ ಕೇಳಿದ್ದಕ್ಕೆ ಅಮ್ಮಂಗೆ ಬೇಕಾದರೆ ತಂದ್ಕೊಡಿ ಅಂತ ಕೇಳಿಬಿಟ್ಟು ಆಚೆ ಬಂದು ಆಟ ಆಡ್ತಾ ಇದ್ದಾಳೆ. ಇನ್ನೂ ragi ಹಿಟ್ಟು ಖಾಲಿಯಾಗಿತ್ತು. ಸೊ ಸೊಸೈಟಿಯಲ್ಲಿ ಕೊಟ್ಟಿರೋಂಥ ರಾಗಿನೆಲ್ಲ ಹಿಟ್ಟಿ ಇವತ್ತು ಅದನ್ನು ತೂರಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಒಣಗಿಸಿ ಬಿಡಿಸ್ಕೊಂಡ್ರೆ ragi ಹಿಟ್ಟನ್ನು ಸ್ವಲ್ಪ ಜಾಸ್ತಿ ದಿನ ಇಟ್ಕೊಬೋದು. ಸೊ ಹಾಗಾಗಿ ಒಣಗಿಸ್ತಾ ಇದ್ದೀವಿ. ಬೆಳಗ್ಗೆನೇ ಬಿಸಿಲಿರಲಿಲ್ಲ, ಇವಾಗ ಬಿಸಿಲು ಬಂದಿದೆ. ಸೊ ಇವಾಗ ಒಣಗಾಕ್ತಾ ಇದ್ದೀವಿ. ನಾನು ಮತ್ತು ನಮ್ಮಪ್ಪ. ನನ್ನ ಮಗಳು ಒಣಗಾಕೋದಕ್ಕೆ ಬಿಡ್ತಾನೇ ಇಲ್ಲ. ಇನ್ನು ಅಕ್ಕಿನ ತೊಳೆದು ಸೋರಿಟ್ಟು ಹೋಗಿದ್ದಾರೆ, ಅದನ್ನು ಕೂಡ ಒಣಗಾಕಬೇಕು. ಸೊ ಇದನ್ನು ಫಸ್ಟು ಒಣಗಾಕ್ಬಿಟ್ಟು ಆಮೇಲೆ ಮೇಲೆ ಹೋಗಿ ಒಣಗಾಕ್ ಬಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಣಗಾಕ್ತಾ ಇದ್ದೀವಿ. ಇವತ್ತೇನು ಅಷ್ಟೊಂದೇನು ಬಿಸಿಲು ಜಾಸ್ತಿ ಇದೆ ಅಂತ ಅನ್ನಿಸ್ಲಿಲ್ಲ. ಸೊ ಆದರೂ ಸ್ವಲ್ಪ ಇತ್ತಲ್ಲ, ಅದರಲ್ಲೇ ಒಣಗಾಕ್ಬಿಟ್ಟು ನಾನು ತಿಂಡಿನ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಇನ್ನು ಅಪ್ಪ ಅಕ್ಕಿನ ಒಣಗಾಕೋದಕ್ಕೆ ಅಂತ ಹೋಗಿದ್ದಾರೆ. ಇನ್ನು ತಿಂಡಿಗೆ chithranna ಮಾಡ್ತಾಯಿದ್ದೀನಿ. ನಮ್ಮನೆಯವರು ಇವತ್ತು ಕೆಲ್ಸಕ್ಕೆ ಹೋಗಲ್ಲ, ಇನ್ನು ನಮ್ಮ ಅಪ್ಪನೂ ಕೆಲ್ಸಕ್ಕೆ ಹೋಗಲ್ಲ. ಇನ್ನು ನನ್ನ ತಮ್ಮ ಕೆಲಸ ಇದ್ರೂ ಆ ಲೇಟಾಗೇ ಹೋಗೋದು. ಒಂದು ಟೈಮಿಂಗ್ಸು ಹತ್ತು ಗಂಟೆ ಹನ್ನೊಂದು ಗಂಟೆ ಈ ಟೈಮ್ ಇರುತ್ತೆ. ಸೊ ಇನ್ನು ನಾವಿನ್ನೇನು ನಾರ್ಮಲಾಗಿ ಮನೇಲೇ ಇರ್ತೀವಿ. ಅಮ್ಮ ತಿಂಡಿ ಎಲ್ಲ ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ತಿಂಡಿ ಇವಾಗ ಮಾಡ್ತಿರೋ ಟೈಮ್ ಒಂಬತ್ತು ಮುಕ್ಕಾಲಲ್ಲಿ ತಿಂಡಿನ ಮಾಡ್ತಾಯಿದ್ದೀನಿ. ಮಾಮೂಲಿ ದಿನಗಳಲ್ಲಾದರೆ ಒಂಬತ್ತು ಮುಕ್ಕಾಲು ಅಷ್ಟರೊಳಗಡೆ ತಿಂಡಿ ಎಲ್ಲ ತಿಂದು ನನ್ನ ಮಗಳಿಗೆ ತಿಂಡಿನ ತಿನ್ನಿಸ್ತಾ ಇರ್ತೀನಿ.
ಸೊ ತಿಂಡಿ ತಿನ್ನಿಸಿ ಆಮೇಲೆ ಕೆಲಸನ ಮಾಡ್ಕೊತಾ ಇರ್ತೀನಿ. ಇವತ್ತು ತಿಂಡಿ ಮಾಡ್ತಾ ಅಂದರೆ ರೆಡಿ ಮಾಡ್ತಾ ಇರೋದೇ ಒಂಬತ್ತು ಮುಕ್ಕಾಲಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಭಾನುವಾರ ಅಂತ ಅಂದ್ರೇ ಹೀಗೆ ಅಂತ ಅನಿಸುತ್ತೆ. ಸೊ ನಾನಂತೂ ಭಾನುವಾರ ಅಂತ ಅಂದರೆ ಹೀಗೇ ಹತ್ತರಿಂದ ಹನ್ನೊಂದು ಗಂಟೆ ಒಳಗಡೆನೆ ತಿಂಡಿ ಮಾಡೋದು. ಸೊ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ತಿಂಡಿನ ಮಾಡ್ತೀನಿ. ಇನ್ನು ಅಪ್ಪ ಅಮ್ಮನ ಬಿಟ್ಟು ಬಂದು ಅಕ್ಕಿ ಎಲ್ಲ ಒಣಗಾಕಿ ತಿಂಡಿ ಆಯಿತಾ ಅಂತ ಕೇಳಿದ್ರು. ಸೊ ರೈಸ್ನ ಕಲಿಸ್ತಾ ಇದ್ದೀನಿ ಇಲ್ಲಿ. chithranna ಅಂತ ಬಂದರೆ ನನಗೆ ಬಿಸಿ ಬಿಸಿಯಲ್ಲಿ ತಿಂದ್ರೇ ನನಗೆ ಟೇಸ್ಟು ಸಿಗೋದು. ಅದು ಸ್ವಲ್ಪ ತಣ್ಣಗಾಯಿತು ಅಂತಂದ್ರೂ ನನಗೆ chithranna ತಿನ್ನೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಬಿಸಿ ಬಿಸಿದನ್ನೇ ನಾನು ಕಲಿಸ್ಕೊಂಡು ತಿಂತಾಯಿದ್ದೀನಿ. ಇನ್ನು ನನ್ನ ಮಗಳು chithranna ಬೇಡ ಅಮ್ಮ ಅಂತ ಹೇಳ್ತಾ ಇದ್ಲು. ಕೊನೆಗೆ ಟೇಸ್ಟ್ ನೋಡಿ ಸ್ವಲ್ಪ ಹಾಕಿಸ್ಕೊಂಡು ತಿಂದ್ಲು. ಇನ್ನು ಬಿಸಿ ಬಿಸಿದ್ರಲ್ಲೇ ಅಪ್ಪ ಮತ್ತು ತಮ್ಮ ಎಲ್ಲ ತಿಂದರು. ಇನ್ನೂ ನಮ್ಮನೆಯವರು ಬಂದಿರಲಿಲ್ಲ. ಸೊ ಅವರು ಸಂಘಕ್ಕೆ ಹೋಗಿ ಆಮೇಲೆ ಬಂದು ತಿಂಡಿನ ತಿನ್ನೋದು. ಸೊ ಅವ್ರು ಇನ್ನೇನು ಮಿನಿಮಮ್ ಬರೋದೇನಿಲ್ಲ ಅಂದರೂ ಒಂದು ಹನ್ನೊಂದು ಹನ್ನೊಂದುವರೆಗೆಲ್ಲ ಬಂದು ತಿಂಡಿನ ತಿಂತಾರೆ. ಸೊ ಅವ್ರು ಬಂದಾಗ ಹಾಕೊಟ್ರೆ ಆಗುತ್ತೆ ಅಂತ ಹೇಳಿ ನಾವೆಲ್ಲರೂ ತಿಂಡಿನ ಹಾಕ್ಕೊಂಡು ತಿಂತಾಯಿದ್ದೀವಿ. ಇನ್ನು ನಮ್ಮನೇಲಿ ಏನೇ ತಿಂಡಿನ ಮಾಡಿದ್ರೂ ನಮ್ಮ ಅಪ್ಪನಿಗೆ ಮೊಸರು ಇರಬೇಕು ಜೊತೆಗೆ. ಅದರಲ್ಲೂ chithranna ಅಂತ ಅಂದರೆ ಮೊಸರು ಹಾಕಿಸ್ಕೊಂಡು ತಿಂತಾರೆ. ಸೊ ಹಾಗಾಗಿ ಅವ್ರಿಗೆ ಮೊಸರು ಮತ್ತು chithrannaನ ಕೊಟ್ಟು ನಾವು ಮಾಮೂಲಿ chithrannaನ ತಿಂತಾಯಿದ್ದೀವಿ. ತಿಂಡಿ ತಿಂತಾ ಇದ್ವಿ. ಅಷ್ಟರೊಳಗಡೆ ಸ್ವಲ್ಪ ಮಳೆ ಬರೋ ಥರ ಮೋಡ ಇದೆ ಅಂತ ಅನ್ನಿಸ್ತು. ಸೊ ತಿಂದ್ಬಿಟ್ಟು ಎತ್ತಿಡೋಣ ಅಂತ ಅಂದ್ಕೊಂಡ್ವಿ. ಅವಾಗ ತಾನೇ ಒಣಗಾಕಿದ್ವಿ. ಸೊ ಸ್ವಲ್ಪ ಉದುರ್ದಂಗಾಯಿತು. ನಾನು ragi ನ ಎತ್ತಿಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಉದುರ್ತಿದೆಯಲ್ಲ, ಅಕ್ಕಿ ಹೇಗಿದ್ರೂ ಒಣಗಿರಲಿಲ್ಲ, ಆವಾಗ ತಾನೇ ತೊಗೊಂಡೋಗಿ ಮೇಲೆ ಹಾಕಿ ಬಂದಿದ್ವಲ್ಲ. ಸೊ ಎತ್ತೋದೇನು ಬೇಡ ಅಂತ ಹೇಳ್ಬಿಟ್ಟು ಅಪ್ಪ ಅದನ್ನು ಹಾಗೆ ಅಂಟ್ತಾ ಇದ್ದಾರೆ. ಅಕ್ಕಿನ ಪಕ್ಕದ ಮನೆ ಮೇಲ್ಗಡೆ ಹೋಗ್ಬಿಟ್ಟು ಆ ಟೆರೆಸ್ ಮೇಲೆ ಒಣಗಾಕಿ ಬಂದಿರೋದು. ಇನ್ನು ragi ನ ಮನೆ ಮುಂದ್ಗಡೆನೇ ಒಣಗಾಕಿದ್ವಿ. ragi ಆದರೆ ನೆನ್ಬಿಡುತ್ತೆ, ಮತ್ತು ಅದು ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎತ್ತಿಟ್ಬಿಟ್ಟೆ. ಅಕ್ಕಿ ಆದರೆ ಹೇಗಿದ್ರು ತೊಳೆದಿದ್ರಲ್ವ, ಸೊ ಹಾಗಾಗಿ ಇನ್ನೂ ಒಣಗಿರಲಿಲ್ಲ, ಆವಾಗ ತಾನೇ ತೊಗೊಂಬಂದು ಒಣಗಾಕಿದ್ದು. ಹಾಗಾಗಿ ಅಕ್ಕಿನ ಎತ್ತಿಡಲಿಲ್ಲ. ಸೊ ಸ್ವಲ್ಪ ಸೊ ಸ್ವಲ್ಪ ಟೈಮ್ಗೆಲ್ಲ ಮಳೆ ಬರೋ ಥರ ಅನ್ನಿಸ್ತಾನೆ ಇತ್ತು. ಸೊ ಹಾಗಾಗಿ ragi ನ ಎತ್ತಿಟ್ಬಿಟ್ಟು ನಾನು ತಿಂಡಿನ ತಿನ್ನೋಣ ಅಂತ ಬಂದೆ. ಸೊ ಅಪ್ಪ ಮಾತ್ರ ಅಲ್ಲೇ ಇದ್ದರು. ನೋಡೋಣ ಮಳೆ ಏನಾದರೂ ಜೋರಾಗಿ ಬಂತು ಅಂತ ಅಂದರೆ ragi ನ ಎತ್ಕೊಂಬಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಮೋಡ ಎಲ್ಲ ಕರ್ಗದ ಮೇಲೆ ಕೆಳಗಡೆ ಬಂದರು ಅಪ್ಪ. ಇನ್ನು ನಾನು ತಿಂಡಿನ ತಿಂದಿರಲಿಲ್ಲ, ಹಾಗೆಯೇ ಇಟ್ಬಿಟ್ಟು ragi ಎತ್ತಿಡೋದಕ್ಕೆ ಅಂತ ಬಂದಿದ್ದೆ. ಸೊ ತಿಂಡಿ ಎಲ್ಲ ತಿಂದಾದಮೇಲೆ ಸ್ವಲ್ಪ ಚೆನ್ನಾಗಿ ಬಿಸಿಲು ಬಂದಿದೆ ಅಂತ ಅನ್ನಿಸ್ತು. ಅಪ್ಪ ಇದ್ದವರು ragi ಜಾಸ್ತಿ ಏನು ಒಣಗ್ಸೋದು ಬೇಡ ಬಿಡು, ಸಂದು ಯಾರು ಎತ್ತಿಡ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಇಲ್ಲ ಬನ್ನಿ, ಅದು ಒಣಗಲಿಲ್ಲ ಅಂತಂದರೆ ಚೆನ್ನಾಗಲ್ಲ ಹಿಟ್ಟು ಅಂತ ಹೇಳ್ಬಿಟ್ಟು ಒಣಗಾಕ್ತಾ ಇದ್ದೀವಿ. ಮತ್ತು ragi ನ ಒಣಗಾಕ್ಬಿಟ್ಟು ಸ್ವಲ್ಪ ಬೇರೆ ಕೆಲಸನ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ವಿ. ಆವಾಗ ತಾನೇ ಜಸ್ಟ್ ಒಣಗಾಕಿ ಒಂದು ಕಾಲು ಗಂಟೆ ಆಗಿದೆ. ಅಂದರೆ ಸ್ವಲ್ಪ ಚೆನ್ನಾಗೇ ಬಿಸಿಲು ಬಂದಿತ್ತು, ಸ್ವಲ್ಪ ಬಿಸಿ ಆಗಿತ್ತು. ಅಷ್ಟರೊಳಗಡೆ ಮತ್ತೆ ಮೋಡ ಆಗೋಯಿತು. ಮೋಡ ಆಯಿತು, ಮತ್ತು ಉದುರೋದಕ್ಕೆ ಸ್ಟಾರ್ಟ್ ಆಯಿತು. ಪರವಾಗಿಲ್ಲ ಅನ್ನೋಷ್ಟು ಒಣಗಿದ್ದು ಸಾಕು, ಇಷ್ಟು ಒಣಗಿದ್ರೆ ragi ನ ಬಿಡಿಸ್ಕೊಳ್ಳೋದಕ್ಕೆ. ಸೊ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ ಹಿಟ್ಟು. ಇಷ್ಟನ್ನು ನಾವು ಒಣಗಿಸ್ಕೊಳ್ಳಿಲ್ಲ ಅಂತಂದರೆ ನಾವು ಜಾಸ್ತಿ ದಿನ ಹಿಟ್ಟನ್ನು ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನನಗೆ ಒಳಗಡೆ ಕೆಲಸ ಇತ್ತು, ಇನ್ನು ಕೋಳಿನೂ ಕೂಡ ಬಿಡೋದಿಲ್ಲ ಅಲ್ಲಿ. ಸೊ ತುಂಬಿಟ್ಬಿಟ್ಟು ಅಪ್ಪ ಕೆಲಸ ಇದೆ ಅಂತ ಹೇಳಿದರು. ಅದಕ್ಕೆ ನಿನ್ನ ಕೈಲಿ ಆಗಲ್ಲ ಅಂತ ಹೇಳಿ ಅಪ್ಪ ಇರುವಾಗಲೇ ತುಂಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ragi ಎಲ್ಲ ಎತ್ತಿಟ್ಟಿದ್ವಿ, ಅಕ್ಕಿನ ಮಾತ್ರ ತೆಗೆದಿಡಲಿಲ್ಲ. ಹೇಗಿದ್ರೂ ಅಕ್ಕಿ ಮೆತ್ತಗಿತ್ತಲ್ಲ ಅಂತ ಹೇಳ್ಬಿಟ್ಟು ಅಕ್ಕಿನ ಎತ್ತಿಡಲಿಲ್ಲ. ಸೊ ಸೊ ಅದೇನು ಸ್ವಲ್ಪ ಹೊತ್ತು ಉದುರೋದು ಹೋಗೋದು ಉದುರೋದು ಹೋಗೋದು ಮಾಡ್ತಾ ಇತ್ತಲ್ಲ, ಸೊ ಹಾಗಾಗಿ ಇನ್ನು ಪಾತ್ರೆ ಎಲ್ಲ ತೊಳೆಯೋದಿತ್ತು, ನಾನು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಇನ್ನು ನಿನ್ನೆ ಇಷ್ಟೊತ್ತಲ್ಲಿ ನನಗೆ ಆಗ್ತಾನೇ ಇರಲಿಲ್ಲ, ಫುಲ್ಲು ಹೊಟ್ಟೆ ನೋವು ಹೊತ್ಕೊಂಡು ಅಳೋ ಥರ ಅಂತಲೇ ಅನ್ನಿಸ್ತಾ ಇತ್ತು. ಸೊ ಇವತ್ತು ಪರವಾಗಿಲ್ಲ, ಅದಕ್ಕೇ ಚಿಕನ್ ತೊಗೊಂಬರೋದೇನು ಬೇಡ ಅಂತ ಹೇಳಿದೆ. ಎಕ್ಸಸ್ ಹೀಟಾಗಿ ಹೊಟ್ಟೆ ನೋವು ಸ್ಟಾರ್ಟ್ ಆಗಿತ್ತು ನಿನ್ನೆ. ಸೊ ಇನ್ನು ಚಿಕನ್ ತರ್ತೀನಿ ಅಂತ ಕೇಳಿದಕ್ಕೆ ನನಗೆ ಬೇಡ ಅಂತ ಹೇಳಿದೆ. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಅವನು ಸುಮ್ಮನೆ ಆದ. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಏನಿಲ್ಲ ಅಂದರೂ ಒಂದೂವರೆ ವರ್ಷದೊಳಗಡೆ ಕೆಲಸ ಎಲ್ಲ ಮುಗೀತು.
ಇನ್ನು ನನ್ನ ಮಗಳಿಗೆ ಊಟ ತಿನ್ನಿಸಿ ನಾನು ಕೂಡ ಊಟನ ಮಾಡಿ ನನ್ನ ಮಗಳನ್ನ ಮಲಗಿಸ್ತಾ ಇದ್ದೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.